ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮನೆಗೂ ಕೂಡ Ayodhya ದು manthrakshathe ಬಂದಿದೆ. ಸೊ ಅದನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಮ್ಮ ಬ್ರದರ್ ಅವ್ರಿಗೆ ಬಂದಿತ್ತು. ಸೊ ಅಲ್ಲಿಂದ ನಮ್ಮಮ್ಮ ತೊಗೊಂಬಂದರು ಇಲ್ಲಿಗೆ. ಸೊ ಇದು Ayodhya ದು manthrakshathe. Hi guys, welcome back to my channel Sangeetha Sridhar Vlogs. So ಇವತ್ತು ನೋಡಿ, ನಾಳೆ Ayodhya ದು ರಾಮ ಜನ್ಮಭೂಮಿಯ ಒಂದು ರಾಮನ ಪ್ರತಿಷ್ಠಾಪನೆ ಅಲ್ವಾ. ಸೊ ಅದೇ ಥರನೇ ಇವಾಗ ನಮ್ಮ ಮನೆಗೆ Ayodhya ದು ಒಂದು ಅಕ್ಷತೆ ಬಂದಿದೆ, manthrakshathe. ಸೊ ಅದನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಗೈಸ್. ಎಲ್ಲರಿಗೂ ಆ ಒಂದು ರಾಮನ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್. ಎಲ್ರಿಗೂ ಒಳ್ಳೆಯದಾಗಲಿ. ನೋಡಿ, ಈ Ayodhಯೆಯಿಂದ ಬಂದಿರುವಂತಹ manthrakshathe ನ ಯಾವುದೇ ಕಾರಣಕ್ಕೂ ನಾವು ಅದನ್ನು ಕೆಳಗಡೆ ಬೀಳ್ಸೋದಾಗಲಿ, ಇನ್ನೇನು ಪ್ರಾಬ್ಲಮ್, ಅದನ್ನು ಎಲ್ಲೆಲ್ಲೋ ಹಾಕೋದಾಗಲಿ ಆ ಥರ ಮಾಡಬಾರ್ದು. ಅಕಸ್ಮಾತ್ ಏನಾದ್ರು ಕೆಳಗಡೆ ಬಿದ್ದರೂ ಅದನ್ನು ಕೈಯಲ್ಲಿ ತೊಗೊಂಡೋಗಿ ತುಳಸಿ ಗಿಡದ ಹತ್ರ ಹಾಕ್ಬಿಡ್ಬೇಕು. ಇಲ್ಲಾಂದರೆ ಅದರ ಗಿಡದ ಹತ್ರ, ತುಳಸಿ ಗಿಡದ ಹತ್ರ ಹಾಕಿದ್ರೆ ಬೆಸ್ಟು ಅಂತ ಅನಿಸುತ್ತೆ. ಆ ಥರ ಮಾಡಬೇಕು ಹೊರತು ಗುಡ್ಸೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು. ಸೊ ಆದಷ್ಟು ಅದು ಕೆಳಗಡೆ ಬೀಳದೇ ಇರೋ ರೀತಿ ನಾವು ನೋಡ್ಕೋಬೇಕು. ಅದ್ರ ಜೊತೆಗೆ ಅದನ್ನು ನಾವು ಬಂದ ದಿನ ಅದನ್ನು ತೊಗೊಂಡೋಗಿ ದೇವ್ರ ಮನೇಲಿ ಇಟ್ಬಿಟ್ಟು ಅದನ್ನು ಪೂಜೆ ಮಾಡಬೇಕು. ಸೊ ನಾನು ಅಷ್ಟೇ ಇವಾಗ ಅದನ್ನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾಳೆ ಅದನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನಾವು ಬೀರು ಒಳಗಡೆ ಇಟ್ಕೋಬೋದು. ಇಲ್ಲಾಂದರೆ ಯಾವುದಾದ್ರೂ ಒಂದು ನಮ್ಮ ಮನೇಲಿ ಬೀರುವಲ್ಲಿ ಬೆಳ್ಳಿ ಬಟ್ಟಲು ಇಟ್ಟಿರ್ತೀವಲ್ಲ, ಸೊ ಅದರೊಳಗಡೆ ಅಕ್ಷತೆ ಹಾಕ್ಕೊಂಡು ಅಲ್ಲಿ ನಾವು ಬೀರು ನಾವೇನೆಲ್ಲ ಪ್ರೀಷಿಯಸ್ ಥಿಂಗ್ಸ್ಗಳನ್ನ ಇಡ್ತೀವಿ ಅಲ್ಲಿ ಇಟ್ಕೋಬೋದು ಬೀರು ಒಳಗಡೆ. ಸೊ ಅದು ಬಿಟ್ಟರೆ ಬೇಕಾದರೆ ನಾವು ಬಿಳಿ ಬಟ್ಟೆಗೆ ಅರಿಶಿನದ ಬಟ್ಟೆ ಮಾಡಿಕೊಂಡು ಸೊ ಅದನ್ನು ಕಟ್ಟಿಟ್ಟು ನಾವು ಬೀರು ಒಳಗಡೆ ಇಟ್ಕೋಬೋದು. ಇಲ್ಲಾಂದರೆ ಮಾಮೂಲಿ ನಮ್ಮ ದೇವ್ರ ಮನೆ ಅಕ್ಷತೆ ಜೊತೆಗೆ ಈ ಅಕ್ಷತೆನೂ ಮಿಕ್ಸ್ ಮಾಡಿ ಪ್ರಿಸರ್ವ್ ಮಾಡ್ಕೋಬೋದು. ಸೊ ಇಲ್ಲಿ ರಾಮ ಮಂದಿರದ ಅಕ್ಷತೆ ತುಂಬಾ ಪ್ರೀಷಿಯಸ್ ಆಗಿರುತ್ತೆ. ಯಾಕೆಂದರೆ ಅವ್ರು ತುಂಬಾ ದೊಡ್ಡ ದೊಡ್ಡ ಪೂಜೆಗಳನ್ನೆಲ್ಲ ಮಾಡಿಸಿ ಅದಕ್ಕೆ ಅಷ್ಟು ಶಕ್ತಿ ಬಂದಿರುತ್ತೆ. ಸೊ ಅದನ್ನು ನಾವು ಮಡಿ ಮೈಲ್ಗೆ ಅಂತ ನೋಡದೆ ಮುಟ್ಟಬಾರ್ದು, ಮತ್ತು ಅದನ್ನು ನಾವು ಕಳ್ಕೊಳ್ಳೋಕೆ ಹೋಗಬಾರ್ದು.
ಆ ಅಕ್ಷತೆನ ಪ್ರಿಸರ್ವ್ ಮಾಡಿಟ್ರೆ ನಮ್ಮನ್ನು ಒಂದು ಆಂಜನೇಯ ಸ್ವಾಮಿನೇ ಕಾಪಾಡ್ತಾನೆ ಅಂತ ಪ್ರತೀತಿ ಅಂತ ಹೇಳ್ಬೋದು. ಸೊ ಈ ಒಂದು Ayodhಯೆಯಿಂದ ಬಂದಿರುವಂಥ ಅಕ್ಷತೆನ ನಾವು ರಕ್ಷಿಸ್ಕೊಂಡ್ರೆ, ನಮ್ಮ ಮನೇಲಿ ಇಟ್ಟು ಕಾಪಾಡಿದ್ರೆ ನಮ್ಮ ಮನೇನ, ನಮ್ಮ ಮನೆ ಜನಗಳನ್ನ ಆ ಆಂಜನೇಯ ಮತ್ತು ರಾಮ ಕಾಪಾಡ್ತಾರೆ ಅಂತ ಪ್ರತೀತಿ ಅಂತ ಹೇಳ್ಬೋದು. ಸೊ ಅವ್ರು ನಮ್ಮನ್ನು ರಕ್ಷಿಸ್ತಾರೆ, ಆಂಜನೇಯ ಸ್ವಾಮಿ ಮತ್ತು ಶ್ರೀರಾಮ ಅಂತ ಹೇಳ್ಬೋದು. ಸೊ ಅದನ್ನು ತುಂಬಾ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಅದು ಮಡಿ ಮೇಲ್ಗೆ ಅಂತ ಇಲ್ದೇನೆ ಅದೆಲ್ಲ ಮುಟ್ಟೋದು ಆ ಥರ ಎಲ್ಲ ಮಾಡಬಾರ್ದು. ಅದು ಬೀರೊಳಗಡೆ ಇಡಬೇಕು, ಇಲ್ಲಾಂದರೆ ದೇವ್ರ ಮನೇಲಿಟ್ಟು ಅದನ್ನು ಪೂಜೆ ಮಾಡಬೇಕು. ಸೊ ಹೊರಗಡೆ ಏನಾದರೂ ಲಾಂಗ್ ಜರ್ನಿ ಮಾಡೋರಿದ್ದರೆ ಆವಾಗ ಅವ್ರಿಗೆ ತಲೆ ಮೇಲೆ ಸ್ವಲ್ಪ ಅಕ್ಷತೆ ಹಾಕಿ ಅದನ್ನು ಅವರು ಒಂದು ರಕ್ಷಣೆ ಥರ ಒಂದು ನಾವು ಅದನ್ನು ಯೂಸ್ ಮಾಡ್ಬೋದು ಗೈಸ್. ಸೊ ಇದಾಗಿತ್ತು ಇವತ್ತಿನ ಒಂದು ಇನ್ಫಾರ್ಮೇಷನ್ ರಾಮ ಮಂದಿರದ ಒಂದು Ayodhyeಯ manthrakshathe ರಿಲೇಟೆಡು. ಸೊ ಈಗ ನಾನು ದೇವ್ರ ಮನೇಲಿ ಇಟ್ಟಿದ್ದೀನಿ ಅದನ್ನು, ನಾಳೆ ಅದನ್ನು ನಾನು ಬೀರು ಒಳಗಡೆ ಇಡ್ತೀನಿ. Bye, take care. ಅವರು Ayodhyeದಲ್ಲಿ ಮಾಡಿರುವಂಥ ಹೋಮ ಹವನಗಳಲ್ಲಿ ಮಾಡಿರೋಂಥ ಯೂಸ್ ಮಾಡಿರೋಂಥ manthrakshathe. ಸೊ ಅದನ್ನು ನಾವು ಮಾಮೂಲಿ ನಮ್ಮನೆ ಪೂಜೆಗಳೆಲ್ಲ ಆ ಥರ ಮಾಡಿ ಅದಕ್ಕೆ ಆ ಥರ ಶಕ್ತಿ ಕೊಡೋಕ್ಕಾಗೋದೇ ಇಲ್ಲ. ಸೊ ಅದಕ್ಕೋಸ್ಕರನೇ ಅದಕ್ಕೆ ಅಷ್ಟು ಒಂದು ಪವಿತ್ರತೆ, ಅಷ್ಟು ಒಂದು ಶಕ್ತಿ ಇದೆ. ಸೊ ಅದನ್ನು ನಾವು ಕೇರ್ಫುಲ್ಲಾಗಿ ಕಾಪಾಡ್ಕೋಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಅದನ್ನು ಒಂದ್ಸರಿ ಸಿಕ್ಕಿರೋದನ್ನು ಅಷ್ಟು ರಕ್ಷಣೆ ಮಾಡ್ಕೊಳ್ಳೋಕೆ ನಾವು ಟ್ರೈ ಮಾಡಬೇಕು, ಅದನ್ನು ಉಳಿಸ್ಕೋಬೇಕು. ಅದು ಬಿಟ್ಬಿಟ್ಟು ಅದು ನಾರ್ಮಲಾಗಿ ನಾವು ಬೇರೆ ಮಂತ್ರಾಕ್ಷತೆಗಳ ಥರ ಅದನ್ನು ಅಳಿಯೋಕ್ಕಾಗಲ್ಲ ಅಂತ ಹೇಳ್ಬೋದು. ಸೊ ಅದನ್ನು ಬಿ ಕೇರ್ಫುಲ್ಲಾಗಿ ಅದನ್ನು ಎತ್ತಿಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.